ಶ್ರೀ ಕೇಶವ ಭಟ್ ಮೊಗಸಾಲೆ ಮೇರು ರೆಡ್ಡೆ ಡೆಪ್ಪುದ ಮದಿಪು ಪಡೆವ ಬಂದು ಭಿನ್ನೈತ ಮಂತಂದೊಲ್ಲು.
ಶ್ರೀ ಗುರುಭ್ಯೋ ನಮಃ. ನಮ್ಮ ಆರಾಧ್ಯ ದೇವರಾದ ಕೋಡಿಯೂರು ಶಂಕರನಾರಾಯಣ ದೇವರ ಪಾದಕಮಲಗಳಲ್ಲಿ ಮೊದಲಾಗಿ ವಂದಿಸುತ್ತಾ, ಅದೇ ರೀತಿಯಲ್ಲಿ ಈ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಇದರಲ್ಲಿ ವತಿಯಿಂದ ಮಾಡುವಂಥ ಈ ಕೆಲಸಗಳಲ್ಲಿ ಆದ ಕೆಲಸಗಳಿಗೆ ಸಹಕಾರವನ್ನು ಕೊಟ್ಟಂಥ ಊರವರು ಅಥವಾ ಈ ದೇವಸ್ಥಾನದ ಅರ್ಚಕರವರಿಂದ ಇದು ಎಲ್ಲವನ್ನು ನಾವು ತಿಳಿದವರು. ಕಾರಣ ಏನು? ಇದು ಕೋಡಿಯೂರು ಬೇರೆ ಅಲ್ಲ. ಕೋಡಿಯೂರು ಮತ್ತು ವರ್ಕಾಡಿ ಎರಡು ಸ್ಥಳವೂ ಒಂದೇ. ಕಾರಣ ಏನು? ನಮ್ಮಲ್ಲಿ ಮಾಡುವಂಥ ಸೇವೆ ಇಲ್ಲಿ ಆಗ್ತದೆ, ಇಲ್ಲಿಯ ಸೇವೆ ಅಲ್ಲಿಗೆ ಆಗ್ತದೆ, ಸುಬ್ರಹ್ಮಣ್ಯದಲ್ಲಿ ಆಗುವಂಥ ಸೇವೆ ಇಲ್ಲಿ ಆಗ್ತದೆ. ಇದಕ್ಕೆ ಉದಾಹರಣೆ ನಾನೇ ಸುಬ್ರಹ್ಮಣ್ಯದಲ್ಲಿ ಹೋಗಿ ಆದಿ ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯದಲ್ಲಿ ಒಂದು ಸೇವೆ ಕೆಲವು ವರ್ಷಗಳಿಗೆ ಮೊದಲು ಒಂದು ಮಾಡಿದೆ, ಮೂರು ವರ್ಷ ಮಾಡಬೇಕು ಅಂತ ಹೇಳಿದರು. ಅದೇ ರೀತಿಯಲ್ಲಿ ಆ ವರ್ಷ ಮಾಡಿ ಮತ್ತಿನ ವರ್ಷ ಹೋಗಿ ಪುನಃ ಪ್ರಶ್ನಾಚಿಂತಕರಲ್ಲಿ ಹೋಗಿ ಕೇಳಿದೆ. ಆವಾಗ ಅವರು ಹೇಳಿದರು, ನಿಮಗೆ ಮೂರು ವರ್ಷ ಅಂದರೆ ಮೂರು ವರ್ಷ ಆಗಲೇಬೇಕು, ನೀವು ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತೇಳಿ. ಆವಾಗ ನಾನು ಹೇಳಿದೆ, ನಮ್ಮ ನೆರೆ ಗ್ರಾಮದಲ್ಲಿ ಇರುವಂತಹ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ, ನಮ್ಮ ಹಿರಿಯವರು ಹೇಳಿದಂಥ ಒಂದು ಮಾತು, ಕಾವಿ ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯಕ್ಕೆ ಮಾಡುವಂತಹ ಸೇವೆಯನ್ನು ಇಲ್ಲಿ ಕೊಟ್ಟರೆ ಅಲ್ಲಿ ಸುಬ್ರಹ್ಮಣ್ಯಕ್ಕೆ ಸಂದಾಯ ಆಗ್ತದೆ, ನೀನು ಇಲ್ಲಿಗೆ ಹೋಗು ಮಗ ಅಂತ ಹೇಳುವ ನನ್ನ ಅಜ್ಜಿಯ ಮಾತಿತ್ತು ಒಂದು ಕಾಲದಲ್ಲಿ. ಅದೇ ಕ್ರಮದಲ್ಲಿ ನಾನು ಜೋಯಿಸರ ಹತ್ರ ಕೇಳುವಾಗ ಹೇಳಿದರು, ಧಾರಾಳ ಮಾಡ್ಬೋದು, ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನಿಲ್ಲ, ಅಲ್ಲಿ ಆದಿ ಸುಬ್ರಹ್ಮಣ್ಯ ಬೇರೆ ಉಂಟು, ಈ ಸುಬ್ರಹ್ಮಣ್ಯ ಕ್ಷೇತ್ರ ಬೇರೆ ಉಂಟು. ಇಲ್ಲಿ ಎದುರುಗಡೆಯಲ್ಲಿ ಆದಿ ಸುಬ್ರಹ್ಮಣ್ಯ, ಇಲ್ಲಿ ಒಳಗೆ ಮಹಾಸುಬ್ರಹ್ಮಣ್ಯ, ಇಬ್ಬರು ಎದುರೆದುರಾಗಿದ್ದಾರೆ. ಕ್ಷೇತ್ರ ಇದು ದೊಡ್ಡದು, ನೀನು ಅಲ್ಲಿ ಮಾಡು ಅಂತ ಹೇಳಿದರು. ಅದೇ ಕ್ರಮದಲ್ಲಿ ನಾನು ಬಂದು ಇಲ್ಲಿ ಸೇವೆ ಮಾಡಿಸಿ ಹೋದವ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮೊದಲು. ಆಮೇಲೆ ಇದೇ ರಂಗಮಂಟಪ ಈ ಇದಕ್ಕೆ ಸಭಾಭವನಕ್ಕೆ ನನ್ನನ್ನು ಕೋಡಿಯೂರು ವತಿಯಿಂದ ಕರೆದರು. ಆ ಕಾಲದಲ್ಲಿ ನಾನು ಎರಡು ಮಾತು ಹೇಳಿದ್ದೇನೆ. ಯಾಕೆ ಅಂದರೆ ಇಲ್ಲಿ ಸುಬ್ರಹ್ಮಣ್ಯನ ಆರಾಧಕರು, ಅದೇ ರೀತಿಯಲ್ಲಿ ಸುಬ್ರಹ್ಮಣ್ಯದ ಸೈನ್ಯ, ಈ ಸುಬ್ರಹ್ಮಣ್ಯದ ಸೈನ್ಯ ಅಂದರೆ ಅದು ಎಲ್ಲ ಕಡೆಯೂ ಇರುವಂಥ ಪರಿಸ್ಥಿತಿ. ನಮ್ಮ ಕೋಡಿಯರಿಗೂ ಅವರು ಬರ್ತಾರೆ, ಇಲ್ಲಿಯೂ ಇರ್ತಾರೆ. ಈ ಸುಬ್ರಹ್ಮಣ್ಯನ ಸೈನ್ಯದಿಂದಾಗಿ ನೀವು ಇಷ್ಟು ಉತ್ತಮ ರಂಗಮಂಟಪವನ್ನು ಇಲ್ಲಿ ಸಮರ್ಪಣೆ ಮಾಡಿದಿರಿ. ಇದು ನನಗೆ ಭಾರಿ ಸಂತೋಷ. ಈ ಕ್ರಮದಲ್ಲಿ ನಮ್ಮ ಕೋಳೂರಲ್ಲಿ ಮಾಡುವ ಯೋಗ್ಯತೆಗೆ ಇದ್ದರೂ ಮಾಡುವ ಮನೋಭಾವನೆ ನಮ್ಮವರಲ್ಲಿಲ್ಲ. ನಿಮ್ಮಲ್ಲಿದ್ದ ಒಗ್ಗಟ್ಟು ನಮ್ಮಲ್ಲಿ ಬಿಕ್ಕಟ್ಟಾಗಿ ಉಂಟು. ಇದು ನಾನು ಆವತ್ತು ಹೇಳಿದ ಮಾತು. ಈಗ ಕೆಲವು ವರ್ಷಕ್ಕೆ ಮೊದಲು ಇಲ್ಲಿ ನಡೆದ ವಿಚಾರವನ್ನು ನಾನು ಹೇಳಿದ್ದೆ. ಈಗ ನಾವು ಹೇಳುವ ಮಾತು ಏನೆಂದರೆ, ಹೆಚ್ಚಿಗೆ ಯಾವುದನ್ನು ನನಗೆ ಹೇಳುವಷ್ಟು ಅವಕ ಇದು ಅನುಭವ ಇಲ್ಲ. ಆದರೆ ನಾವು ಹೇಳುವಂತಹ ಶಬ್ದವನ್ನು ಇಟ್ಟುಕೊಂಡು, ನಾನು ಹೇಳುವಂತಹದ್ದನ್ನು ಬಿಟ್ಟು ನಾವು ಒಟ್ಟಿಗೆ ಸೇರಿ ಈ ಕ್ರಮದಲ್ಲಿ ಮಾಡುವ ಅಂತ ಹೇಳುವ ನಿರ್ಣಯದಲ್ಲಿ ಅದು ಯಾವ ಕೆಲಸವನ್ನು ಸಾಧಿಸಿ ತೋರಿಸುವುದು ಈ ಕ್ಷೇತ್ರದಲ್ಲಿ ಕಾಣ್ತದೆ. ಅದು ಹೊರತು ಈಗ ನಮ್ಮಲ್ಲಿ ಉಂಟು, ಅದು ಹಾಗಲ್ಲ. ನಾನು ಹೇಳಿದ್ದಾಗಬೇಕು, ನನ್ನಿಂದಾಗೇ ಆಗುವುದು, ಈ ಶಬ್ದವೇ ನಮ್ಮಲ್ಲಿ ಬರುವಂಥ ಈಗ ದೊಡ್ಡ ಕೊರತೆ. ಕ್ಷೇತ್ರ ನಮ್ಮದು ಒಂದೇ, ಇದು ಒಂದೇ. ಆದರೆ ನಾವು ಹೇಳುವಂತಹದ್ದನ್ನು ಇಟ್ಟುಕೊಂಡು ನಾವು ಎಲ್ಲರೂ ಸೇರಿ ಮಾಡುವ ಹಾಗೆ ಮಾಡಿದರೆ ನಮ್ಮ ಕ್ಷೇತ್ರ ಬೇರೆ ಅಲ್ಲ, ಈ ಕ್ಷೇತ್ರ ಬೇರೆ ಅಲ್ಲ. ನಮ್ಮದಲ್ಲಿ ಇನ್ನು ಪುನಃ ಜೀರ್ಣೋದ್ಧಾರಗಳು ಆಗುವ ಕೆಲಸ ಪರಿಸ್ಥಿತಿ ಉಂಟು. ಅದು ಏನೂ ಇರಲಿ, ಸಹಕಾರ ನಿಮ್ಮದು ಬೇಕು, ಇಲ್ಲಿಗೆ ನಮ್ಮದು ಉಂಟು. ಹಾಗಾದರೆ ಎಲ್ಲರೂ ಒಮ್ಮತದಲ್ಲಿ ಇಲ್ಲಿ ಮಾಡಿದ ಕೆಲಸಗಳಲ್ಲಿ ಇದಕ್ಕೆ ಮೊದಲು ನನ್ನಿಂದಾಗಿ ಹೀಗಾಯಿತು, ಇನ್ನು ಮುಂದೆ ನನ್ನಿಂದಾಗಿ ಇಂತಹದ್ದು ಆಗುವುದು, ಅದನ್ನು ಬಿಟ್ಟು ನಾವು ಎಲ್ಲರೂ ಸೇರಿ ಮಾಡಿದ್ದು ಅಂತ ಹೇಳುವಂಥ ಆ ಮನೋಭಾವನೆಯಲ್ಲಿ ನೀವು ಮುಂದರಿಸಿಕೊಂಡು ಹೋದರೆ ಈ ಕ್ಷೇತ್ರಕ್ಕೆ ಯಾವುದೇ ಕಾಲದಲ್ಲಿಯೂ ಕೊರತೆ ಇಲ್ಲ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ.
ಸುಬ್ರಾಯ ಸೇನೆದ ಶ್ರಮ ಶ್ಲಾಘನೀಯ. ಯಾನು ಎನ್ನವು ಪನ್ಪಿನವು ನರಮಾನ್ಯಗ ಬಜಿ ಹಾಲು, ನಮ್ಮ ನಮ್ಮವು ಪನ್ಪಿನವು ಜಗತ್ತಡೇಪಲ ಮೇಲು.